ನಮಸ್ಕಾರ ಮೊಟ್ಟ ಮೊದಲಿಗೆ ಶೇಷಾದ್ರಿ ಅವರಿಗೆ ಎಲ್ಲರೂ ಪಾಪ ಅರವತ್ತು ವರ್ಷ ಆಗಿದ್ದಕ್ಕೆ ಅಭಿನಂದನೆಗಳು ಅಂತ ಹೇಳ್ತಾರೆ ಅವರ ಶ್ರಮ ಹೆಚ್ಚಿಲ್ಲ ಅದರಲ್ಲಿ ಅರವತ್ತು ವರ್ಷ ಆಗಿದ್ದರಲ್ಲಿ ಅದು ಆದರೆ ಅರವತ್ತು ವರ್ಷದಲ್ಲಿ ನೀವು ಏನೇನು ಸಾಧಿಸಿದ್ರಿ ಅದಕ್ಕೆ ಅಭಿನಂದನೆಗಳು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಶೇಷಾದ್ರಿ ಬಗ್ಗೆ ಏನು ಹೇಳಬೇಕು ನನಗೆ ನೆನ್ನೆ ಆ ಲಿಂಗದೇವರು ನನಗೊಂದು ಇದು ಮಾಡೋದು ಮಾತಾಡ್ತಾ ಸರ್ ಒಂದು ಮಾತು ನಿಮ್ಮ ಹತ್ರ ಮಾತಾಡಬೇಕು ಏನು ನಾಳೆ ಸಭೆ ಇದೆ ನೀವು ತುಂಬ ಜನ ಮಾತಾಡೋದಿದ್ದೀರಿ ಅದರಲ್ಲಿ ನೀವು ಸ್ವಲ್ಪ ಡೇಂಜರ್ ಅನಿಸುತ್ತೆ ನೀವು ಸ್ವಲ್ಪ ಕಮ್ಮಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಕಮ್ಮಿ ಇಲ್ಲ ಮಾತೇ ಆಡದೆ ಇದ್ದರೆ ಹೇಗೆ ಅಂತ ಅಲ್ಲಿ ಪ್ರಿಂಟ್ ಮಾಡಿಬಿಟ್ಟಿದ್ರು ಜನ ನಮ್ಮನ್ನು ಮಿಸ್ಟೇಕ್ ಮಾಡ್ಕೊಳ್ತಾರೆ ಆದ್ದರಿಂದ ನಿಮ್ಮ ಮಾತಿಗಿಂತಲೂ ಅಲ್ಲಿ ಒಂದು ಇದಕ್ಕೋಸ್ಕರ ನೀವು ಇರಬೇಕಾಗುತ್ತೆ ಮಾತಾಡಬೇಕಾಗುತ್ತೆ ಅಂತಂದರೆ ಈ ನಮ್ಮ ಸುಚೇಂದ್ರ ಪ್ರಸಾದ್ರವರು ಈಗ ಅಲ್ಲಿ ಏನು ಹೇಳಿದಾರೋ ಅದಕ್ಕಿಂತ ಕ್ಲುಪ್ತವಾಗಿ ಮಾತನಾಡೋದಕ್ಕೆ ಸಾಧ್ಯನಾ ಅಂತ ಇನ್ನೊಂದು ಸರ್ತಿ ಕೇಳಿದ್ವಿ ಈ ಶೇಷಾದ್ರಿ ಬಗ್ಗೆ ಕ್ಲುಪ್ತವಾಗಿ ಹೇಗೆ ಮಾತಾಡಬೇಕು ನನಗೆ ಗೊತ್ತಿಲ್ಲ ನನಗೆ ಎಲ್ಲರಿಗಿಂತ ಇಲ್ಲಿ ಕೊರತೆ ಹೆಚ್ಚಾಗಿ ಕಾಣಿಸ್ತಾ ಇರೋದಂದರೆ ಈ ನಾಗಭರಣ ತುಂಬ ಇದಾಗಿ ಹೇಳಿದ್ರು ಆ ದತ್ತಣ್ಣ ಅಲ್ಲೆಲ್ಲ ಹೋಗುತ್ತಿದ್ದಾರೆ ನಾನು ಮೊಟ್ಟ ಮೊದಲು ಈ ಶೇಷಾದ್ರಿ ಜೊತೆ ಮಾಡಿದ್ದ ಧಾರಾವಾಹಿ ಮಾಯಾಮೃಗ ಅಂತ ಆ ಮಾಯಾಮೃಗ ಒಂದು ಪ್ರಸಿದ್ಧಿಗೆ ಬಂದಿದ್ದು ಒಂದು ದತ್ತಣ್ಣನಿಂದ ಒಂದು ಶೇಷಾದ್ರಿಯಿಂದ ಆ ಕಾರಣಕ್ಕೋಸ್ಕರ ಸರ್ ನೀವು ಕೈ ಮುಗಿದ್ರೆ ಆಗಲ್ಲ ನಾವು ಕೈ ಮುಗಿಬೇಕು ಹಾಗಾಗಿ ನೀವು ಇಲ್ಲಿ ಬರಬೇಕು ಅಂತ ನಮ್ಮ ಇದು ಸರ್ ಅಲ್ಲ ಕಿವಿ ಬೇರೆ ವಿಚಾರ ನಾಲ್ಗೆ ಬೇರೆ ವಿಚಾರ ಎರಡೂ ಬೇರೆ ಬೇರೆ ಅಂತ ನಮ್ಮ ಇವರು ಹೇಳ್ತಾರಲ್ಲ ಗಿರೀಶ್ ಇವರು ಭೀಮ್ಸೇನ್ ಜೋಶಿಯ ಇದೇ ಬೇರೆ ಸಾಹಿತ್ಯ ಓದೋದೇ ಬೇರೆ ಅನ್ನೋ ಥರ ಕಿವಿನೇ ಬೇರೆ ಕಣ್ಣೇ ಬೇರೆ ಬಾ ಇದೇ ಬೇರೆ ಎಲ್ಲನೂ ಬೇರೆ ಬೇರೆ ಬನ್ನಿ ನಾನು ಮೊದಲು ಬರಲ್ಲ ಟಿ ಎಚ್ ಥರ ನನ್ನ ಕರೀಲಿ ಆವಾಗ ನಾನು ಬರ್ತೀನಿ ಅಂತ ದತ್ತಣ್ಣ ಅಂತ ಹೇಳಿದರು ನನ್ನನ್ನು ಮಾತಾಡೋಕ್ಕೆ ಕರೆದಿದ್ದೆ ದತ್ತಣ್ಣವ್ರನ್ನ ಅಲ್ಲಿಂದ ಕರ್ಕೊಂಡು ಅಂತ ಲಿಂಗದೇವರು ಅದು ಹೇಳಿದರು ಏನಾದರೂ ಮಾಡಿ ದತ್ತಣ್ಣನ ಮೇಲೆ ಕರ್ಕೊಂಡು ಬಂದಿ ಇದಕ್ಕೆ ಅಂತ ನನ್ನ ಹೌದು ಸರ್ ಹೌದು ಎಲ್ಲಿದ್ರೆ ಇದೇನು ಒಂದು ವ್ಯವಸ್ಥೆ ಬದಲಿಂದ ಇಲ್ಲ ಇಲ್ಲ ಅಂತಿದ್ದವರು ಈಗ ಹೇಗೆ ಬಂದ್ರೆ ದತ್ತಣ್ಣ ಅಲ್ವಾ ಖಂಡಿತ ಖಂಡಿತ ಮ್ಯಾಚ್ ಫಿಕ್ಸಿಂಗ್ ತರ ಇದೆಯಾ ಆದ್ರೆ ಮ್ಯಾಚ್ ಫಿಕ್ಸಿಂಗ್ ಯಾವಾಗ ಆಯ್ತು ಅಂದ್ರೆ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಅದಕ್ಕೆ ಮುಂಚೆ ನಾನು ಧಾರಾವಾಹಿಗಳಲ್ಲಿ ದೂರದರ್ಶನಕ್ಕೆ ಇದು ಮಾಡ್ತಾ ಇದ್ವಿ ನಮಗೆಲ್ಲ ಹುಟ್ಟು ಶೇಷಾದ್ರಿ ಥರ ಈ ಸಿನಿಮಾಗಳು ನನಗೆ ಗೊತ್ತೇ ಇಲ್ಲ ದೂರದರ್ಶನಕ್ಕೆ ಆವಾಗ ಸಣ್ಣ ಸಣ್ಣ ಕಿರುಚಿತ್ರಗಳನ್ನು ನಿರ್ಮಿಸ್ತಾ ಇದ್ವಿ ಶೇಷಾದ್ರಿ ಒಂದು ಪ್ಲ ನಾನು ನಾಗೇಂದ್ರ ಶಾ ಇದ್ದಾರೆ ಇಲ್ಲಿ ಇದಾರೆ ನಾಗೇಂದ್ರ ಶಾ ಹೊರಟದ್ರ ನಾನು ನಾಗೇಂದ್ರ ಶಾ ಮತ್ತು ಶೇಷಾದ್ರಿ ಇದು ಮಾಡ್ತಾ ಇದ್ವಿ ಆಗ ಶೇಷಾದ್ರಿ ಒಂದು ಇತ್ತಂದರು ಕನ್ನಡದ ಸಾಹಿತ್ಯದ ಅತ್ಯಂತ ಶ್ರೇಷ್ಠ ಕೃತಿಗಳನ್ನು ಇದಕ್ಕೆ ತರಬೇಕು ಅಂತ ದೂರದರ್ಶನದ ಇದಕ್ಕೆ ತರಬೇಕು ಸರ್ ಸಿನಿಮಾಗಲ್ಲ ನೀವು ಕೋಪ ಮಾಡ್ಕೊಬೇಕು ಗಿರೀಶ್ ಕಾಸರೋಳ್ಳಿ ಅದೇ ಸಾಹಿತ್ಯ ಅಂತ ಸಾಹಿತ್ಯ ಅದು ದೂರದರ್ಶನದ ಇದೇ ಬೇರೆ ಅದರ ಕಥನವೇ ಬೇರೆ ಸಿನಿಮಾದ ಕಥನವೇ ಬೇರೆ ಹಾಗಾಗಿ ದೂರದರ್ಶನಕ್ಕೆ ಕಥೆ ಮತ್ತು ಸಾಹಿತ್ಯದ ಮತ್ತು ನೀವು ಹೇಳುವ ಬಿಂಬನದ ಎರಡರ ಮಧ್ಯದ ಒಂದು ಸೇತುವೆಯಲ್ಲಿ ಕೆಲಸ ಮಾಡುತ್ತೆ ಈ ಗಿರೀಶ್ ಕಾಸರೋಳ್ಳಿ ಮಾತಾಡಿದ ಮೇಲೆ ಯಾರು ಮಾತಾಡೋದು ಕೂಡ ಕಷ್ಟ ಒಬ್ಬ ಅಧ್ಯಾಪಕ ಪಾಠ ಮಾಡಿಬಿಟ್ಟ ಮೇಲೆ ವಿದ್ಯಾರ್ಥಿಗೆ ಪಾಠ ಮಾಡುವಂಗೆ ಅದು ಅದು ಸಾಧ್ಯ ಇಲ್ಲ ನಮ್ಮೆಲ್ಲರ ಸೂಪರ್ ಅವರು ಗಿರೀಶ್ ಅವರು ಅತ್ಯಂತ ತುಂಬ ಸುಂದರವಾಗಿ ಶೇಷಾದ್ರಿಯವರ ಬಗ್ಗೆ ಮಾತ್ರ ಅಲ್ಲದೆ ಚಲನಚಿತ್ರಗಳ ಬಗ್ಗೆ ಹೇಳಿದ್ದೀರಿ ನೀವು ನೀವು ಶೇಷಾದ್ರಿ ಬಗ್ಗೆ ಹೇಳೋದಕ್ಕಿಂತ ಹೆಚ್ಚಾಗಿ ಚಲನಚಿತ್ರಗಳ ಬಗ್ಗೆ ಮತ್ತು ಅದಕ್ಕೆ ನಮಗೆ ಇರಬೇಕಾದ ವೀಕ್ಷಕರಿಗೆ ಇರಬೇಕಾದ ನಿಷ್ಠೆ ಮತ್ತು ಬದ್ಧತೆ ಬಗ್ಗೆ ಹೇಳಿದ್ದೀರಿ ಮತ್ತು ಅದನ್ನು ಹೇಗೆ ನೋಡಬೇಕು ಅನ್ನೋದನ್ನು ಹೇಳಿದ್ದೀರಿ ಬೆಳಗ್ಗೆಯಿಂದ ಮೆಸ್ಟ್ ನೀವು ಹೇಳೋ ರೀತಿ ನಮಗೆ ಹೇಳೋಕ್ಕೆ ಬರಲ್ಲ ಇದನ್ನು ಮಾತ್ರ ಅಲ್ಲ ಪಾಠ ಮಾತ್ರ ಅಲ್ಲ ಸಿನಿಮಾ ಎಂಡ್ ಅವ್ರಿಗೆ ಮಾಡಿದ್ದಕ್ಕೆಲ್ಲ ಸ್ವರ್ಣ ಪ್ರಶಸ್ತಿಗಳು ಬಂದಿದೆ ಈ ಶೇಷಾದ್ರಿಗೂ ನಗರದಲ್ಲಿ ಇಂದು ನಾನು ನೋಡ್ತಾ ಇದ್ದಂಗೆ ಈ ನಗರದಲ್ಲಿ ಇಂದು ನೋಡ್ತಾ ಇದ್ದಂಗೆ ಅವ್ರಿಗೆ ಪ್ರಶಸ್ತಿ ಇರೋದು ಇವತ್ತೇನು ಅಂದರೆ ಶೇಷಾದ್ರಿಗೆ ಮೂರನೇ ಪ್ರಶಸ್ತಿ ಇವತ್ತೇನು ಅಂದರೆ ಶೇಷಾದ್ರಿಗೆ ನಾಲ್ಕನೇ ಪ್ರಶಸ್ತಿ ಇವತ್ತೇನು ಅಂದರೆ ಶೇಷಾದ್ರಿಗೆ ಐದನೇ ಪ್ರಶಸ್ತಿ ಈ ಮಾಯಾಮೃಗ ಅಂತ ಒಂದು ಇವರು ಕಥಾ ಇದು ಕಥೆ ಕಥೆಗಾರ ಮಾಡಿದಾಗ ಕನ್ನಡದ ಎಲ್ಲ ಕಥೆಗಳನ್ನು ತೊಗೊಂಡೋಗಿ ದೈ ದೂರದರ್ಶನ್ ಡೈರೆಕ್ಟರ್ ಕೇಳಬೇಕು ಯಾವಾಗಲೂ ಅವರೊಂದು ದುಡ್ಡು ಕೊಡೋದ್ರಲ್ಲಿ ಅದಕ್ಕೆ ಇಲ್ಲದೇ ನಾವು ಹೋಗಿ ಮಾಡೋದು ಹೇಗೆ ಅವರು ಕನ್ನಡದ ಶ್ರೇಷ್ಠ ಕಥೆಗಳನ್ನಾದಿರ್ತೀವಿ ಅದಕ್ಕೆ ರಿಸರ್ಚ್ ಮಾಡಿದ್ದು ವಿಶೇಷ ಆದರೆ ನಾವು ಒಪ್ಪಂದ ಒಪ್ಪಂದ ಮಾಡ್ಕೊಂಡು ಮೂರು ಜನನೂ ಮಾಡೋದು ಅದನ್ನು ಅವ್ರು ಕೊಟ್ಟಿದ್ದು ಒಂದು ಕತೆಗೆ ಒಂಬತ್ತು ಸಾವಿರ ರೂಪಾಯಿ ಅಂತ ಆ ಕಥೆಯನ್ನು ರಿಪೀಟ್ ಮಾಡಿ ಜನ ನೋಡೋ ಹಾಗಿದ್ರೆ ಇನ್ನೊಂದು ಮೂರು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹನ್ನೆರಡು ಸಾವಿರ ರೂಪಾಯಿಗೆ ಒಂದು ಕತೆ ಶ್ರೇಷ್ಠ ಕಥೆಗಳನ್ನು ಕನ್ನಡದ ಶ್ರೇಷ್ಠ ಕಥೆಗಳನ್ನು ನಾವು ದೂರದರ್ಶನಕ್ಕೆ ತಂದಿದ್ದ ಕಾಲ ಕಷ್ಟ ಕಾಲದಿಂದ ಯಾರ ಕಷ್ಟನೋ ಪ್ರೇಕ್ಷಕರ ಕಷ್ಟನೋ ನಮಗೆ ಕಷ್ಟನೋ ಯಾರ ಕಷ್ಟನೋ ಗೊತ್ತಿಲ್ಲ ಆವತ್ತಿನ ಕಾಲದಿಂದ ನಾವು ಒಟ್ಟಿಗೆನೇ ಕೆಲಸ ಮಾಡಿದ್ವಿ ಅದಾದ ಮೇಲೆ ಡೆಲ್ಲಿಯಿಂದ ಒಂದು ಶಾಂತಿ ಇಂಥ ಒಂದು ಸೀರಿಯಲ್ ಬರ್ತಾಯಿತ್ತು ಆಗ ನಾವು ವಾರಕ್ಕೆ ಬಂದು ಬರುವಂಥ ಒಂದು ಧಾರಾವಾಹಿಗಳನ್ನು ಮಾಡ್ತಾ ಇದ್ವಿ ಹದಿಮೂರು ವಾರಗಳು ಬರುವಂಥದ್ದು ಶಾಂತಿ ಇಂಥದ್ದು ಮಧ್ಯಾಹ್ನ ಎರಡೂವರೆಗೆ ಪ್ರತಿ ದಿವಸ ಬರೋದು ನಾವು ವಾರಕ್ಕೆ ಬಂದು ಮಾಡೋದಕ್ಕೆ ನಾಲ್ಕು ದಿವಸ ಶೂಟಿಂಗ್ ಮಾಡ್ತಾ ಇದ್ವಿ ಅವ್ರು ಪ್ರತಿ ದಿವಸ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಗುರುದಾ ಮತ್ತು ಗುರು ಅಂತ ಇಬ್ಬರಿದ್ದಾರೆ ಅವ್ರು ಬಂದು ಆ ಥರದ್ದು ಮಾಡೋಣ ಅಂತ ಮಾಡೋಣ ಅಂತ ಹೇಳಿದಾಗ ನಂಗೆ ಭಾಳ ಗಾಬರಿ ಆಗೋಯ್ತು ಅದು ಹೇಗೆ ದಿವಸ ಶೂಟ್ ಮಾಡೋದು ಅಂತ ಈ ಶೇಷಾದ್ರಿ ಸಹ ಆಗುತ್ತೆ ನೀವು ಧುಮುಕಿ ಸಾರ್ ಅಂತ ಧುಮುಕಿಸಿದ್ದು ಅವರು ಧುಮುಕಿದ್ದಂಗೆ ಕಾಣಿಸಿದ್ದು ನಾನು ಧುಮುಕಿಸಿದ್ದು ನನ್ನ ಶೇಷಾದ್ರಿ ಈ ಸೀರಿಯಲ್ ಮಾಯಾಮೃಗ ಒಂದು ಕನ್ನಡದ ಒಂದು ದಂತಕಥೆಯಾಗಿ ಅದು ಇದಾಗೋಯ್ತು ಆ ಮಾಯಾಮೃಗದ ಮೂರು ಜನ ಅಂತ ಹೇಳಿಬಿಟ್ಟು ಒಬ್ಬರು ಮೃಗ ಒಬ್ಬರು ವೀಕ್ಷಕರೊಬ್ಬರು ಈ ಥರದ್ದು ಮೂರ ಇದನ್ನು ಮಾಡಿಬಿಟ್ಟು ನಾವು ಮೂರು ಜನದ ಚಿತ್ರವನ್ನು ಅಲ್ಲಿ ಹಾಕ್ತಾ ಇದ್ರು ಹಾಗೆ ಶೇಷಾತ್ರಿ ನಾವು ಮೊಟ್ಟ ಮೊದಲು ಶುರು ಮಾಡಿದಾಗ ಅದು ಮೂರು ಕಥೆಗಳು ಬೇರೆ ಬೇರೆ ಮಾಡಿಕೊಂಡಿದ್ವಿ ಒಂದು ಪ್ರತಿಭಟನೆ ಮಾಡುವ ಹೆಣ್ಣು ಇನ್ನೊಂದು ಪ್ರತಿಭಟನೆ ಮಾಡಲಾಗದ ಹೆಣ್ಣು ಇನ್ನೊಂದು ಪ್ರತಿಭಟನೆ ಅರ್ಥವೇ ಗೊತ್ತಿಲ್ಲದೆ ಇರುವಂಥ ಹೆಣ್ಣು ಮೂರು ಹೆಣ್ಣು ಮಕ್ಕಳ ಕತೆಗಳನ್ನು ಮಾಡಬೇಕು ಅಂತ ನಾವು ಅದು ಸುಮ್ಮನೆ ಒಂದು ಇದರಲ್ಲಿ ನಾವು ಕಥೆ ಒಂದೇ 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 ಒಂದು ದಿವಸದಲ್ಲಿ ಮುಂದೆ ಬಿಟ್ಟಲ್ಲಿ ಕಥೆ ಗೊತ್ತು ಮಾಡ್ಕೊಂಡು ಬಂದ್ವಿ ಬಂದ ಮೇಲೆ ನಾನು ನನ್ನ ಎಲ್ಲರಿಗಿಂತ ಚೆನ್ನಾಗುತ್ತೆ ಅಂತ ನಾನೆಲ್ಲರಿಗಿಂತ ಸೀನಿಯರ್ಸು ನೋಡಿ ನಾನು ಯಾವುದೋ ಒಂದು ಮಾನವಿಕ ಇದರದ ನಾನು ಶುರು ಮಾಡಿದೆ ನಾನು ಆ ಕಥೆಯನ್ನು ನಿರ್ದೇಶನ ಮಾಡೋದು ಅಂತ ಆದರೆ ಆ ಮಾಯಾಮೃತ ಒಂದು ಜನಪ್ರಿಯತೆ ಬಂದಿದ್ದು ಆ ಶಾಸ್ತ್ರಿಗಳ ಟ್ರ್ಯಾಕಿಂದ ಆ ಶಾಸ್ತ್ರಿಗಳು ಯಾರು ಅಂದರೆ ಈ ದತ್ತಣ್ಣ ಈ ದತ್ತಣ್ಣ ಮಾಡಿದ್ದರಿಂದ ಶಾಸ್ತ್ರಿಗಳ ಪಾತ್ರ ಅಷ್ಟು ಚೆನ್ನಾಗಾಯಿತು ಈ ಶೇಷಾದ್ರಿ ನೋಡಿದ ಬದುಕಿನ ಸಣ್ಣ ಸಣ್ಣ ಸ್ವಾರಸ್ಯಗಳಿತ್ತು ಅದರಲ್ಲಿ ಸಣ್ಣ ಸಣ್ಣ ಒಂದು ಪೇಪರ್ ಮಾರ್ಬಿಟ್ಟು ಎರಡು ಕಾಲು ರೂಪಾಯಿ ತಂದು ಅದರಲ್ಲಿ ಪಕೋಡ ಮಾಡುವಂತಹ ಇದು ಅದು ನಮ್ಮೆಲ್ಲರ ಬದುಕಿಗೆ ಕನೆಕ್ಟ್ ಆಗುವಂತಹದ್ದು ಆ ಬದುಕಿ ಅದು ನನ್ನನ್ನು ಯಾವುದೋ ಚಿಂತನೆಗೆ ಪ್ರಚೋದಿಸಲ್ಲ ನನ್ನ ಭಾವಕೋಶವನ್ನೆಲ್ಲ ಮುಟ್ಟುತ್ತೆ ನನ್ನ ನೆನಪಿನ ಭಾವಕೋಶಗಳನ್ನು ಮುಟ್ಟುತ್ತೆ ಹಾಗೆ ಇಡೀ ಕರ್ನಾಟಕದಲ್ಲಿ ಎಲ್ಲರಿಗೂ ಅದು ಪ್ರಿಯವಾಗ ತೊಡಗಿದ್ದು ಶೇಷಾದ್ರಿ ಅಂಥದ್ದನ್ನು ಮಾಡಬಹುದು ದೂರದರ್ಶನದಲ್ಲಿ ಅಂತ ನನಗೆ ತೋರಿಸ್ಕೊಟ್ಟಿದ್ದಕ್ಕೆ ಅದಾದ ಮೇಲೆ ನಾನು ಆ ಥರದ ಮಧ್ಯಮ ವರ್ಗದ ಸಣ್ಣ ಸಣ್ಣ ಆಸೆಗಳನ್ನು ಕನಸುಗಳನ್ನು ಕಟ್ಟೋದಕ್ಕೆ ಶುರು ಮಾಡಿದೆ ಆ್ಯಕ್ಚುಲಾಗಿ ನನಗೆ ಶಿಷ್ಯ ಅಂತ ಅವರು ಶೇಷಾದ್ರಿ ಹೇಳಿದ್ರು ನಾನು ಶೇಷಾದ್ರಿಗೆ ಶಿಷ್ಯ ಶೇಷಾದ್ರಿ ನನಗೆ ಗುರು ಹೌದ್ರಿ ಅಯ್ಯೋ ನಿಮ್ಗೆ ಗೊತ್ತಿಲ್ಲ ನಾನು ಹೇಳಿರಲಿಲ್ಲ ಈ ಸೀಕ್ರೆಟ್ ಯಾರಿಗೂ ಇವತ್ತು ಇವತ್ತು ಹೇಳ್ತಾ ಇದ್ದೀನಿ ನಮಗಿಂತ ಎನ್ ಎಸ್ ಶಂಕರ್ ಮುಂಚೆ ಮಾಡೋರು ಇದರಲ್ಲಿ ಬದುಕು ಜಟ್ಕ ಬಂಡಿನ ಸರ್ ಅದರ ಹೆಸರೇನು ದೂರದರ್ಶನದಲ್ಲಿ ಮಾಡಿದ್ದು ಬದುಕು ಜಟ್ಕ ಬನ್ನಿ ಎಷ್ಟು ಜನ ಮಾಡ್ತೀರಿ ಸರ್ ಅವ ಆವತ್ತಿನ ಕಾಲದಲ್ಲಿ ಆ ಧಾರಾವಾಹಿಗಳು ನೀವು ಮಾಡ್ತಾ ಇದ್ರಲ್ಲ ನೀವು ಶೇಷಾದ್ರಿ ಆ ಮಾಡ್ತಾ ಇದ್ದ ಸೊಗಸೆ ಅದು ಬೇರೆ ಥರ ಇರ್ತಾಯಿತ್ತು ನನಗೆ ಫ್ರೇಮಿಂಗ್ ಮಾಡೋದಕ್ಕೆ ಒಂದು ಕಥೆ ನನ್ನ ನನ್ನ ಮೇಲೆ ಮಾಯಾಮೃಗ ಆದಮೇಲೆ ಅವರು ಸಿನಿಮಾಗಳ ಕಡೆ ಹೋದರು ಅವರು ಮುನ್ನುಡಿ ಅಂತ ಹೋದರು ನಾನು ಮತದಾನ ಅಂತ ಒಂದು ಸಿನಿಮಾ ಮಾಡಿಬಿಟ್ಟು ಅಲ್ಲಿಗೆ ಅದನ್ನು ನಿಲ್ಲಿಸಿ ನಾನು ಧಾರಾವಾಹಿಗಳಿಗೆ ಮಣ್ಣು ಒಂಥರ ಮುಕ್ತ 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 ಮಗಳು ಜಾನಕಿ ಈ ಥರ ನಾನು ನಾನು ಹೊರಟೋದು ನನಗೆ ಅವರ ಸಿನಿಮಾಗಳ ಕಥೆ ಅಷ್ಟು ಗೊತ್ತಿರಲಿಲ್ಲ ಅದರ ಶೇಷಾದ್ರಿ ನನ್ನ ಹತ್ರ ಬಂದು ಈ ಥರದ್ದೊಂದು ಕಥೆ ಮಾಡ್ತಾಯಿದ್ದೀನಿ ಮೊದಲನೇದು ಮುನ್ನುಡಿ ಬಡವರ ಮಹಾ ಉದ್ಘಾಟು ಮಾಡ್ತೀನಿ ಅಂತ ಸುಮ್ಮನೆ ಹೇಳಿದರು ನಾನು ಓದಿರಲಿಲ್ಲ ಅವ್ರಿಗೆ ಅದರಲ್ಲಿ ಪ್ರಶಸ್ತಿ ಬಂತು ಅದೇ ಸಹ ಮತದಾನಕ್ಕೂ ಒಂದು ಪ್ರಶಸ್ತಿ ಬಂತು ಇಬ್ಬರು ಒಟ್ಟಿಗೆ ಶುರು ಮಾಡಿದ್ರು ಮೇಲೆ ಅವರ ಸಿನಿಮಾದ ಅತ್ಯಂತ ದೊಡ್ಡ ಬೆಳಕು ದೀಪ ಹೇಗಾದರು ಅಂದರೆ ಪ್ರತಿ ಸಿನಿಮಾ ಅವ್ರು ಹೇಳ್ತಾ ಹೋದರು ಬೆ ಒಂದು ಇದರಿಂದ ಮುನ್ನುಡಿಯಿಂದ ಬೆಟ್ಟದ ಜೀವಕ್ಕೆ ಬರೋರ್ಗು ಅವರ ಬೇರುಗಳನ್ನು ಬೆಳಲುಗಳನ್ನು ತೋರಿಸ್ಕೊಳ್ತಾ ತೋರಿಸ್ಕೊಳ್ತಾ ದೊಡ್ಡದಾಗಿ ಬೆಳೀತಾ ಹೋದರು ಅವರು ಶೇಷಾದ್ದರಿಂದ ಅವರು ನೀವೀಗ ಅವರ ಕ್ಲಿಪಿಂಗ್ಸ್ ನೋಡಿದ್ರಿ ಅವರು ಎಷ್ಟು ವೈವಿಧ್ಯಮಯವಾದ ಇದನ್ನು ನೋಡಿದ್ದಾರೆ ಅಂದರೆ ಆ ವೈವಿಧ್ಯ ಎಲ್ಲರಿಗೂ ಎಲ್ಲರಿಗೂ ಬೇಕಲ್ಲ ನನಗಾಗಿದ್ದ ವೈವಿಧ್ಯ ನಿಮ್ಗಾಗಲ್ಲ ನಿಮ್ಗಾಗಿದ್ದು ಇನ್ನೊಬ್ಬರಿಗಾಗಲ್ಲ ಇನ್ನೊಬ್ರಿಗಾಗಿದ್ದಾಗಲ್ಲ ಅದರ ಸಾರ್ವತ್ರಿಕತೆಯನ್ನು ಅಯ್ಯ ಹೇರ್ ಪಡೆಯುತ್ತೆ ಅಂದರೆ ನಾವೆಲ್ಲರೂ ಹೌದು ಆ ಭ್ರಷ್ಟಾಚಾರ ಹಾಗಾಗಬಾರ್ದು ಅಂತ ಮುನ್ನುಡೀಲಿ ಅವಳು ಅವ್ನು ತೊಗೊಂಡೋಗಿ ಮಚ್ಚಲ್ಲಿ ಹೊಡಿಯೋಕ್ಕೆ ಹೋಗಿದ್ದು ಸರಿ ಅಂತೀವಿ ಅಂದರೆ ನಮ್ಮೆಲ್ಲರಿಗೂ ಒಂದು ಪಾಠವನ್ನು ಕಲಿಸೋ ರೀತಿಯಲ್ಲಿ ಒಂದು ಸಿನಿಮಾಗಳನ್ನು ಮಾಡ್ತಾಬೋದು ಆ ಪಾಠ ಅವ್ಯಕ್ತವಾದ ಪಾಠ ಅದನ್ನು ಅವರು ಇದು ಇದು ಪಾಠ ಇದನ್ನು ಹೀಗೆ ಕಲಿತ್ಕೊಳ್ಳಿ ಈ ಫ್ರೇಮಿಂಗ್ ಹೀಗಿಡಿ ಅಲ್ಲವೇ ಅಲ್ಲ ನನಗೆ ತೋಚೋ ಪ್ರಕಾರ ನಮ್ಮ ಗಿರೀಶ್ಕಾಸ್ರ ಅವರು ಬಿಂಬನ ಅಂತಾರೆ ನಾನು ಅದನ್ನು ಕಥಾನ ಅಂತೀನಿ ಕಥನ ಅಂತೀನಿ ಅವ್ರ ಕಥನ ಮಾಡೋ ರೀತಿ ಹೇಗಿರುತ್ತೆ ಅಂದರೆ ನಿನ್ನ ಭಾವಕೋಶವನ್ನು ಎಲ್ಲೋ ಮೆಟ್ಟಿ ಅಲ್ಲಿ ಪ್ರಚೋದಿಸುತ್ತೆ ಗಿರೀಶ್ಕಾಸ್ತ್ರ ಚಿಂತನೆಯನ್ನು ಪ್ರಚೋದಿಸ್ಬೇಕು ಅಂತಾರೆ ನಾನು ನಿನ್ನ ನನಗೆ ಯಾವುದು ಪ್ರಿಯ ಅದರಲ್ಲಿ ಇದನ್ನು ನೋಡೋದಕ್ಕೆ ನನಗೆ ಪ್ರಿಯವಾಗುತ್ತೆ ಆದ್ದರಿಂದ ಅದನ್ನು ನಾನು ನೋಡ್ತೀನಿ ಒಂದು ಸಮಾಜದಲ್ಲಿ ಒಂದು ಭ್ರಷ್ಟಾಚಾರ ನನಗೆ ಮುಟ್ಟೋದು ಬೇರೆ ಥರ ಆ ಭ್ರಷ್ಟಾಚಾರ ಯಾಕೆ ಶುರುವಾಯಿತು ಅಂತ ಅವ್ರು ಕೇಳ್ತಾರೆ ಭ್ರಷ್ಟಾಚಾರ ಶುರುವಾದ್ರಿಂದ ನಾನು ನನಗೆ ಸಾತ್ವಿಕ ಆಕ್ರೋಶ ಬರುತ್ತೆ ಅಂತ ನಾನು ಹೇಳ್ತೀನಿ ಗಿರೀಶ್ ಕಾಸರವಳ್ಳಿಯವರು ಮತ್ತು ನನಗೂ ಒಂದು ಸಿನಿಮಾವನ್ನು ನೋಡೋದರಲ್ಲಿ ವ್ಯತ್ಯಾಸ ಇರುವಂಥದ್ದು ಇದರಲ್ಲಿ ಅವರು ಒಂದು ವಿಚಾರ ಪ್ರಚೋದಕವಾಗಬೇಕದು ಅದರ ಹಿಂದೆ ಇರೋ ಇದು ಅಂತಾರೆ ಆದರೆ ಅದು ನನಗೆ ಒಂದು ಭಾವಕೋಶವನ್ನು ಇದು ಮಾಡಿ ಅದ್ರ ಬಗ್ಗೆ ಒಂದು ಸಾತ್ವಿಕ ಆಕ್ರೋಶವನ್ನು ಹುಟ್ಟು ಉಂಟು ಮಾಡೋದು ಅಂತ ಸಾತ್ವಿಕ ಆಕ್ರೋಶ ಬಂದುಬಿಟ್ಟು ನನಗೆ ಚಿಂತನೆ ಮರೆತು ಬಿಡ್ತೀನಿ ಅಂತ ಅವರು ಅವರ ದಾರಿ ಅವರದ್ದು ನಮ್ಮ ದಾರಿ ನಂದು ಆದರೆ ಶೇಷಾದ್ರಿ ಈ ಚಿಂತನೆಯನ್ನು ಮತ್ತು ಸಾತ್ವಿಕ ಆಕ್ರೋಶವನ್ನು ಒಟ್ಟಿಗೆ ಉಂಟು ಮಾಡಿದ್ರು ಒಟ್ಟಿಗೆ ಮುಟ್ಟು ಅವರ ಧಾರಾವಾಹಿಗಳಲ್ಲಿರ್ಬೋದು ಅವರ ಚಿತ್ರಗಳಲ್ಲಿರ್ಬೋದು ನೀವು ಬೇರು ನೋಡಿದ್ರಿ ಬೇರು ಆದಮೇಲೆ ಮುನ್ನುಡಿ ಅದಕ್ಕೆ ಮುಂಚೆ ನೋಡ್ತೀರಿ ಆ ಮುನ್ನುಡಿಯಲ್ಲಿ ಒಂದು ಹೆಣ್ಣು ಮಕ್ಕಳನ್ನು ಯಾರೋ ಬಂದು ಮದುವೆ ಆಗಿಬಿಟ್ಟು ತಲಾ ಹೇಳ್ಬಿಟ್ಟು ಹೊರಟೋಗ್ತಾ ಇರ್ತಾರೆ ಬಂದ ಅರಬ್ ದೇಶಗಳಿಂದ ಬಂದವರು ಆ ದುಡ್ಡಿಗೆ ಅದು ಹೇಗೆ ಇರುತ್ತೆ ಅಲ್ಲಿ ಅದು ಬಡತನವನ್ನು ಕುರಿತು ಹೇಳ್ತಾ ಇರೋದಾ ಅಥವಾ ಭಾರತದ ಈ ಅಸಹಾಯಕ ಸ್ಥಿತಿಯನ್ನು ಕುರಿತು ಹೇಳ್ತಾ ಇರೋದಾ ಆ ಹೆಣ್ಣು ಮಕ್ಕಳ ಸೆರೆಯನ್ನು ಕುರಿತು ಹೇಳ್ತಾ ಇರೋದಾ ಎಲ್ಲವನ್ನು ಹೇಳ್ತಾ ಇರುತ್ತೆ ಎಲ್ಲವನ್ನು ಹೇಳ್ತಾ ಇರ್ತದೆ ಎಲ್ಲವನ್ನು ಹೇಳ್ತಾ ಅವಳು ಮಚ್ಚಿ ಹಿಡ್ಕೊಂಡು ಬಂದಿದ್ರಲ್ಲಿ ನಮ್ಮ ತೃಪ್ತಿ ಇರುತ್ತೆ ಮಚ್ಚಿ ಹಿಡ್ಕೊಂಡು ಬರದೇ ಇದ್ದಿದ್ದರೆ ಅದು ಕ್ಲೈಮ್ಯಾ ಇದಾಗ್ತಾ ಇರಲಿಲ್ಲ ಕ್ಲೈಮ್ಯಾಕ್ಸ್ ಆಗ್ತಾ ಇರಲಿಲ್ಲ ಅಂದರೆ ಮಚ್ಚಿ ಹಿಡ್ಕೊಂಡು ಬರದೇ ಇದ್ದರೆ ನನ್ನ ಭಾವಕೋಶಕ್ಕೆ ತೃಪ್ತಿ ಆಗ್ತಾ ಇರಲಿಲ್ಲ ಅವಳು ಮಚ್ಚಿ ಹಿಡ್ಕೊಂಡು ಬಂದು ಇವನ್ನ ಮುಗಿಸ್ತೀನಿ ಅಂತ ಅಂದಾಗಲೇ ನನಗೆ ತೃಪ್ತಿ ಅದು ಆ ಥರ ತೃಪ್ತಿ ಆಗಬಾರ್ದು ಅನ್ನುವಂಥ ಒಂದು ಸ್ಕೂಲ್ ಇದೆ ಆದರೆ ಆ ಸ್ಕೂಲು ಬರೀ ಬೌದ್ಧಿಕ ಸ್ಕೂಲು ಅಂತ ನನಗೆ ನಿನ್ನ ಹೃದಯಕ್ಕೆ ಸಂಬಂಧಪಟ್ಟ ಸ್ಕೂಲ್ ನನಗೆ ಶೇಷಾದ್ರಿ ಹೃದಯ ಮತ್ತು ಬುದ್ಧಿಗಳೆರಡನ್ನೂ ಸೇರಿಸಿ ಸಿನಿಮಾಗಳನ್ನ ಮಾಡ್ತಾ ಹೋದು ಇವರು ವಿಮುಕ್ತಿ ಮಾಡೋದು ನಮ್ಮ ಭಾವನೆ ವಿಮುಕ್ತಿ ಎಲ್ಲ ನೀವು ಮಾಡಿದ್ದೆ ಎಷ್ಟು ಚೆನ್ನಾಗಿರೋ ಇದನ್ನು ಮಾಡ್ತಾರೆ ಒಂದು ಸಾವಿನ ಹೊಸ್ತಿಲಲ್ಲಿ ನಿಂತ ಒಂದು ಇದರ ಆ ಒಂದು ಸಂಕಟವನ್ನು ಒಂದು ಇದನ್ನು ಹೇಳ್ತಾ ಹೋಗ್ತಾರೆ ಒಂದು ನಿನ್ನ ಬದುಕಿಗೆ ತುಂಬ ಅತ್ಯ ತುಂಬ ಕಾಡೋದ್ಯಾವುದು ಸಂಕಟ ನಮ್ಮ ಅಸಹಾಯಕತೆ ನನ್ನ ಬರೀ ವಯ ವಿಚಾರವಲ್ಲ ಆ ಸಂಕಟ ಮತ್ತು ಅಸಹಾಯಕತೆಗಳನ್ನು ನೀನು ಹೇಗೆ ಇನ್ನೊಬ್ಬರಿಗೆ ನಿನ್ನ ಇನ್ನೊಬ್ಬರ ಭಾವಕೋಶಕ್ಕೆ ಮುಟ್ಟಿಸ್ತೀನಿ ಅನ್ನೋದು ನನಗೆ ಸಿನಿಮಾದಲ್ಲಿ ಅತ್ಯಂತ ದೊಡ್ಡ ಸಂಕಟ ಆಗುತ್ತೆ ಹಾಗಾಗಿ ನನಗೆ ಗಾಡ್ ಫಾದರ್ನ ಮಾಫಿಯಾದ ಕಥೆಗಳಲ್ಲಿ ತುಂಬ ಇಷ್ಟ ಆಗುತ್ತೆ ಯಾಕೆ ಅಂದರೆ ತುಂಬ ಸಮರ್ಥವಾಗಿ ನಾನು ಡಿಸ್ಟರ್ಬ್ ಮಾಡ್ತಾ ಆವತ್ತಿನ ವ್ಯವಸ್ಥೆಯಲ್ಲಿ ಅದೊಂದು ದೊಡ್ಡ ವ್ಯವಸ್ಥೆಯಾಗಿ ಹೇಗೆ ಬದಲಾಗುತ್ತೆ ಅನ್ನೋದನ್ನು ತೋರಿಸುವಂಥ ರೀತಿ ಶೇಷ ಶೇಷಾತ್ರಿ ಬಗ್ಗೆ ಹೇಳಿದವ್ರು ಹೋದರೆ ಭಾಳ ಬೇಗ ಹೇಳ್ಬೋದು ಭಾಳ ವಿಚಾರ ಇದಾಗಿ ಹೇಳ್ಬೋದು ಶೇಷಾದ್ರಿಯ ಅತ್ಯಂತ ದೊಡ್ಡ ಕೊಡುಗೆ ಏನು ಅಂದರೆ ಅವರು ಮದುವೆನ ನಾವೇ ಮಾಡಿಸಿದ್ವಿ ನಮ್ಮ ಇದರಲ್ಲಿ ಸೀರಿಯಲ್ಗಳು ಆಗ್ತಾ ಇದ್ದಾಗಲೇ ಅವರು ಅನುಪಮ ಅನ್ನೋರ್ನ ಇಷ್ಟಪಟ್ಟಿದ್ದೀನಿ ಅಂತ ಹೇಳಿ ಇದು ಮಾಡಿ ಹಾಂ ಅಲ್ಲೇ ಒಂದು ಸರಳವಾದ ವಿವಾಹವ ಅದನ್ನಾದರು ಅದಾದಮೇಲೆ ಬಿಗ್ ಬಾಸ್ ಇವತ್ತು ನೋಡ್ತೀನಿ ಬಿಗ್ ಬಾಸು ಆ ಬಿಗ್ ಬಾಸ್ನ ಮುಖ್ಯ ಸೂತ್ರಧಾರ ಅಂದ್ರೆ ಇವ್ರ ಮಗ ಪ್ರಥಮ ಬಂದಿದ್ನಲ್ಲ ಅವನೇ ಇವಾಗ ಸೂತ್ರಧಾರನಾಗಿ ಆ ಬಿಗ್ ಬಾಸನ್ನು ಮಾಡಿ ಈ ಕನ್ನಡದ ಅನೇಕ ಮನಸ್ಸುಗಳನ್ನು ನೀವು ಹೇಳೋಂಥ ಒಂದು ಇದರಲ್ಲಿ ಸಿಕ್ಕಾಕ್ಸ್ತಾ ಇದ್ದಾರೆ ಅವರು ಅಂದರೆ ವಿವೇಚನೆ ಬಿಗ್ ಬಿಗ್ ಬಾಸ್ ಒಂದು ಇದನ್ನು ಇದಕ್ಕೆ ತಗೊಂಡೋಗುತ್ತೆ ಆ ಆ ನೀವು ಭಾವರೇಚಕ ಭಾವರೇಚಕತೆ ಅಂತ ಹೇಳ್ತಿರಲ್ಲ ಆ ಭಾವೋತ್ಕಟಕಿಂತ ಭಾವರೇಚಕ ಹೋಗುತ್ತೆ ಅದು ಬಿಗ್ ಬಾಸು ಅದನ್ನು ಶೇಷಾದ್ರಿಯವರ ಮುಂದಿನ ತಲೆಮಾರು ಮಾಡ್ತಾ ಇದೆ ಅಂದರೆ ಇವತ್ತಿನ ತಲೆಮಾರಿನ ಅವಶ್ಯಕತೆಗಳು ಏನು ಏನಾಗ್ತಾ ಇದೆ ಅಂತಂದರೆ ನೀನು ನಿನ್ನ ಬುದ್ಧಿ ಮತ್ತು ಭಾವಗಳ ಯುದ್ಧದಲ್ಲಿ ನೀನು ಯಾವ್ದು ನೆಚ್ಕೊಳ್ತೀಯ ಅಂತ ಇವರು ಇದರ ಸ್ಪೆಷಲೈಸೇಷನ್ ಅವರು ಅದರ ಮಾಡ್ತಾ ಇದ್ದಾರೆ ಶೇಷಾದ್ರಿ ಆ ಥರದಲ್ಲಿ ಎರಡನ್ನ ಸರಿಯಾಗಿ ಮಿಶ್ರಣ ಮಾಡಿಕೊಂಡು ಎರಡರ ಸರಿಯಾದ ಬ್ಯಾಲೆನ್ಸ್ ನೋಡಿಕೊಂಡು ಮತ್ತು ಅದನ್ನು ಹೇಳಿ ಅದರ ಜೊತೆಗೆ ಸಮಾಜದ ಒಂದು ಸ್ಥಿತಿಯ ಬಗ್ಗೆ ಒಂದು ಸಾತ್ವಿಕ ಆಕ್ರೋಶವನ್ನು ಸಿನಿಮಾದಲ್ಲೂ ವ್ಯಕ್ತಪಡಿಸ್ತಾರೆ ಆ ಸಾತ್ವಿಕ ಆಕ್ರೋಶ ನನಗೆ ಅತ್ಯಂತ ಪ್ರಿಯವಾದದ್ದು ನಾನು ನನ್ನ ಎಲ್ಲ ಅನೇಕ ಧಾರಾವಾಹಿಗಳಿಗೂ ಅವರಿಂದ ಪಾಠ ಕಲ್ತಿದ್ದೇನೆ ಅವರ ಫ್ರೇಮಿಂಗಿಂದ ಹಿಡಿದು ಅವರು ಒಂದು ಯಾವುದಕ್ಕೆ ಒತ್ತು ಕೊಡ್ತಾರೆ ಒಂದು ಸೀನ್ನಲ್ಲಿ ಅದು ಆಮೇಲೆ ಅವ್ರನ್ನ ಬೇಯಬೇಡಿ ಯಾವುದು ಚೆನ್ನಾಗಿಲ್ದಿದ್ರೆ ಸೀರಿಯಲ್ ಇವರಿಂದಾನೆ ಅಂತ ಆ ಚೆನ್ನಾಗಿಲ್ಲದೇ ಇರೋದು ನನ್ನಿಂದಲೂ ಚೆನ್ನಾಗಿರೋದು ಅವರಿಂದಲೂ ನಾನು ಕಲಿತು ಅವರು ನನಗೆ ಹಾಗೆ ಗುರುವಾಗಿದ್ದಾರೆ ಶೇಷಾದ್ರಿಗೆ ಇವತ್ತು ಅರವತ್ತು ವರ್ಷ ಆಗಿದೆ ನನಗಿಂತ ತುಂಬ ಚಿಕ್ಕವರು ನನಗಿಂತ ತುಂಬ ಜಾಸ್ತಿ ಸಾಧಿಸಿದ್ದಾರೆ ಅವರು ಮುಂದಿನ ಜನ್ಮದಲ್ಲಿ ನನಗಿಂತ ಚಿಕ್ಕ ಚಿಕ್ಕವರಾಗಲಿ ನನಗಿಂತ ನಾನು ನಾನವ್ರಿಗಿಂತ ಚಿಕ್ಕವರಾಗ್ಬಿಟ್ರು ನಾವು ಬೇಗ ಅಷ್ಟೇ ಹನ್ನೆರಡು ಪ್ಲಸ್ ಎಷ್ಟು ಹದಿಮೂರು ಇಪ್ಪತ್ತೊಂಬತ್ತು ಹೇಳಿಬಿಟ್ರಿ ನೀವು ಇಪ್ಪತ್ತೈದು ಹೇಳಿದ್ರಿ ಇನ್ನು ಹದಿಮೂರು ಮಾಡಬೇಕು ಇನ್ನು ಹದಿಮೂರು ಮಾಡಿದ್ರೆ ಅವರು ಇಪ್ಪತ್ತೈದು ಸಿನಿಮಾಗಳು ಮಾಡಿದಾಗುತ್ತೆ ನಿಮಗೆ ಅದು ಕಷ್ಟ ಅಲ್ಲ ಯಾಕೆಂದರೆ ಇವತ್ತು ಇದನ್ನು ಹೇಳ ಶಿವರಾಮ್ ಕಾರಂತ್ರದ್ದು ಎರಡು ಎರಡು ಇದು ನಾನು ಅತ್ಯಂತ ಗೌರವಿಸುವಂಥ ರೈಟರ್ ಶಿವರಾಮ್ ಕಾರಂತರು ಅವ್ರದ್ದು ಎರಡು ಚಿತ್ರಗಳನ್ನು ಅವರು ಇದು ಮಾಡಿದ್ದಾರೆ ಮುಖಜ್ಜಿ ಕನಸುಗಳು ಬೆಟ್ಟದೈವ ಮೂರನೇ ಮೂರನೇದನ್ನು ಅವರು ಮನಸ್ಸಿನಲ್ಲಿ ಹೊಂದಿದೆ ಅದರ ಹೆಸರೇಲ್ಲ ಅದರ ಹೆಸರು ಅಳಿದ ಮೇಲೆ ಅಂತ ಶಿವರಾಮ್ ಕಾರಂತರ ಪುಸ್ತಕಗಳಲ್ಲೆಲ್ಲ ನನಗೆ ಭಾಳ ಇಷ್ಟ ಆಗೋದು ಅದಕ್ಕೊಂದು ಸಿನಿಮಾದ ಒಂದು ಕ್ವಾಲಿಟಿ ಇರುತ್ತೆ ಸಿನಿಮಾದೊಂದು ಸಿನಿಮಾ ಇದು ಸಿನಿಮಾ ಮಾಡಿಸಿಕೊಳ್ಳಬಲ್ಲದು ಅನ್ನೋಂಥ ಒಂದು ವಸ್ತು ಇರುತ್ತಲ್ಲ ಅದು ಅಳಿದ ಮೇಲೆ ಇಲ್ಲದೇ ಎಲ್ಲನೂ ಎಲ್ಲರೂ ಸಿನಿಮಾ ಮಾಡಿಸ್ಕೊಳ್ಬಹುದು ಆದರೆ ಸಿನಿಮಾ ಮಾಡಿಸ್ಕೊಳ್ಬಲ್ಲ ಒಂದು ಕ್ವಾಲಿಟಿ ಇರುತ್ತಲ್ಲ ಅದು ಸಾಹಿತ್ಯದಲ್ಲಿರುತ್ತೆ ಆ ಸಾಹಿತ್ಯ ಆ ಶಿವರಾಮ ಕಾರಂತರ ಅಳಿದ ಮೇಲಿನಲ್ಲಿ ಆ ಥರ ವಿವಿಧ ಆಯಾಮಗಳು ವಿವಿಧ ತೆರೆಗಳು ಅದೆಲ್ಲ ಇದೆ ಅದನ್ನು ಮಾಡೋದು ಕೊರಟಿದ್ದಾರೆ ಅದು ನನಗೆ ಅತ್ಯಂತ ಸಂತೋಷ ಹೆಮ್ಮೆ ಮತ್ತು ಹೊಟ್ಟೆ ಕಿಚ್ಚರೋ ಸಂಗತಿ ಅಂತ ಹೇಳ್ತಾ ಇವರಿಗೆ ಶೇಷಾದ್ರಿ ಇವರಿಗೆ ಈ ಇದಕ್ಕೆ ನಾನು ಅಭಿನಂದನೆಗಳನ್ನು ಹೇಳ್ತೇನೆ ಆಮೇಲೆ ಎಷ್ಟೊಂದು ಜನ ಬಂದು ಇಲ್ಲಿ ಹೌಸ್ಫುಲ್ ರೀ ಶೇಷಾದ್ರಿ ಮಾತುಗಳು ಕೇಳೋಕ್ಕೆ ಹೌಸ್ಫುಲ್ ಆಗುತ್ತೆ ಅಂದರೆ ಅವ್ರ ಸಿನಿಮಾಗಳು ಕೇಳೋದಕ್ಕೆ ಎಷ್ಟು ಹೌಸ್ಫುಲ್ ಆಗಬೇಕು ರೀ ಬೆಳಗ್ಗೆ ನೆನ್ನೆಯಿಂದನೂ ಹೌಸ್ಫುಲ್ ಅವರ ಇದೆಲ್ಲ ಇಲ್ಲಿ ಹಿರಿಯರಾದ ರಾಜೇಂದ್ರ ಸಿಂಗ್ ಬಾಬು ಅವರಿದ್ದಾರೆ ಅವರಷ್ಟು ಕಮರ್ಷಿಯಲ್ ಹಿಟ್ಸ್ ಕೊಟ್ಟವರು ಮತ್ತು ಅತ್ಯಂತ ಒಳ್ಳೆಯ ಸಿನಿಮಾಗಳನ್ನು ಮಾಡೋರು ಕನ್ನಡದ ಮ್ಯಾಕ್ಸಿಮಮ್ ಅಂತ ತಗೊಳ್ಳಿ ಅವರ ಕಾಡಿನ ಮೊದಲ ಮೊದಲ ಮ ನಗರ ನಾಗರಹೊಳೆ ಸಿನಿಮಾ ತಗೊಳ್ಳಿ ಬಂಧನ ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ ಅಂದರೆ ಇಡೀ ಅವ್ರು ಹೇಳಿದ್ರು ಒಬ್ಬ ಒಬ್ಬ ಒಂದೇ ಕತೆ ಬರೀತಾನೆ ಒಬ್ಬ ಒಂದೇ ಕತೆಗಳು ಬರೀತಾನೆ ಜೀವನದಲ್ಲಿ ಒಬ್ಬ ಒಂದೇ ಸಿನಿಮಾ ಮಾಡ್ತಾರೆ ಅವನ ಅಂತರ್ಗತ ಅಂತ ಬಾಬು ಹಾಗಲ್ಲ ಬಾಬು ಬೇರೆ ಬೇರೆ ಇದನ್ನು ಮಾಡ್ತಾರೆ ಅವರಿಂದ ಅದರಿಂದ ಸ್ವಲ್ಪ ದೂರ ನಿಂತ್ಕೊಂಡು ಎಲ್ಲ ಥರದ ಆಗೋ ಕಥೆಗಳನ್ನು ಮಾಡಿದರೆ ಅವ್ರು ಮಾಡಿರೋ ಎಲ್ಲ ಕಥೆಗಳು ಸಿಕ್ಟು ಬಾ ಬ ರಾಜೇಂದ್ರ ಸಿಂಗ್ ಬಾಬು ಆ ರಾಜೇಂದ್ರ ಸಿಂಗ್ ಬಾಬು ಅಂತವರು ಇವತ್ತೆಲ್ಲಿರೋದು ನನಗಿದು ಅದಕ್ಕಿಂತ ನಮ್ಮ ಗಿರೀಶ್ ಪಾಸರಹಳ್ಳಿಯವರು ಬೌದ್ಧಿಕ ವಲಯದ ಎಷ್ಟ್ರಿ ಅವರು ಮಾಡಿರೋ ಏನು ಸಿನಿಮಾ ಮಾಡಲಿ ಅದಕ್ಕೊಂದು ಸ್ವರ್ಣ ಪದಕ ಅದಕ್ಕೊಂದು ಸ್ವರ್ಣ ಪದಕ ತುಂಬ ಹೆಮ್ಮೆ ತರುವಂಥದ್ದು ಅಖಿಲ ಭಾರತ ಅಂತಾರಾಷ್ಟ್ರೀಯ ಇದರಲ್ಲಿ ಇಷ್ಟೊಂದು ಮೆಚ್ಚುಗೆ ಪಡೆದು ಅವಾರ್ಡ್ಗಳನ್ನು ಪ್ರಶಸ್ತಿಗಳನ್ನು ಪಡೆದವರಲ್ಲಿ ಮೊಟ್ಟ ಮೊದಲಿಗರು ನಮ್ಮ ಗಿರೀಶ್ ಭಾಸಕರ್ಹಳ್ಳಿ ಆ ಗಿರೀಶ್ ಕಾಸರಹಳ್ಳಿ ಅಂತವರು ರಾಜೇಂದ್ರ ಸಿಂಗ್ ಬಾಬು ಅಂತವರು ಆಮೇಲೆ ಬಸಂತ್ ಕುಮಾರ್ ಪಾಟೀಲ್ ಅವರು ಆಮೇಲೆ ಆ ದತ್ತಣ್ಣ ಎಲ್ಲ ಏನೂ ಗೊತ್ತಿಲ್ಲದೆ ಇರೋದ್ರಲ್ಲ ಥರ ಇದ್ದಾರ ಕೂತಿದ್ದಾರಲ್ಲ ಅಲ್ಲ ಕೂತಿದ್ದ ಎಲ್ಲಿ ಬಂದಿರಲ್ಲ ಇವರೆಲ್ಲರೂ ಶೇಷಾದ್ರಿಯನ್ನು ಅಭಿನಂದಿಸೋಕ್ ಬಂದಿರೋದು ನೋಡಿ ನನಗೆ ಬಹಳ ಹೆಮ್ಮೆ ಅನಿಸುತ್ತೆ ಶೇಷಾದ್ರಿ ಬಗ್ಗೆ ಇವ್ರ ಜೊತೆ ನಾನು ಕೆಲಸ ಮಾಡಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಸಾರ್ಥಕ ಅನಿಸುತ್ತೆ ಅಂಥ ಶೇಷಾದ್ರಿಯ ಇಂಥ ಹುಟ್ಟು ಹುಟ್ಟುಹಬ್ಬದ ಅವರ ಉತ್ತಮ ಕ್ಷಣಗಳನ್ನು ನೀವು ಅದಕ್ಕೆ ಚಪ್ಪಾಳೆ ತಟ್ಟೋರಾಗಿದ್ದೀರಲ್ಲ ಅದು ನನಗೆ ಭಾಳ ಇದು ಕೊಡುತ್ತೆ ಇನ್ನೊಬ್ಬ ನಮ್ಮ ಬಗ್ಗೆ ನಾವು ಚಪ್ಪಾಳೆ ತಟ್ಕೋಬೋದು ಆ ಇನ್ನೊಬ್ಬರ ಬಗ್ಗೆ ಚಪ್ಪಾಳೆ ತಟ್ಟೋವಂಥ ಅಂತಃ ಕನ್ನಡ ಅದು ತುಂಬ ದೊಡ್ಡದು ಅಂತಃಕರಣರಿಗೆ ಮತ್ತೊಬ್ಬ ಅಭಿನಂದನೆಗಳನ್ನ ಹೇಳ್ತಾ ಈಗ ಇವರು ನಮ್ಮ ಶಶೀಂದ್ರ ಪ್ರಸಾದ್ ಬಂದು ಕ್ಲುಪ್ತ ಕ್ಲುಪ್ತ ಅಂತ ಕಿವಿಯಲ್ಲಿ ಹೇಳೋದಕ್ಕೆ ಮುಂಚೆ ನಾನು ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಹಾಯ್ ನಾನು ಶಿವರಾಜ್ ಕುಮಾರ್ ಪಾಸಿಟಿವ್ ಪಿಕ್ಚರ್ಸ್ నోడి ఎంజాయ్ మి సబ్స్క్రైబ్